ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ತಂಡಕ್ಕೆ ಆಯಿತು ದೊಡ್ಡ ಹೊಡೆತ. ಇನ್ನು RCB ತಂಡದಿಂದ ಸ್ಟಾರ್ ಆಟಗಾರ್ತಿ ಹೊರಗೆ ಹೋಗಿದ್ದಾರೆ. ಯಾರಪ್ಪ ಅಂತಂದರೆ sofia molinuex ಅವರು ಇದೀಗ ಈ ಒಂದು ಸೀಸನನ್ನು ಮಿಸ್ ಮಾಡ್ಕೊತಿದ್ದಾರೆ. ಬಟ್ ಇವರಿಗೆ ಇಂಜುರಿ ಆಗಿರೋದ್ರಿಂದ ಹೀಗಾಗಿ ಸ್ಟಾರ್ ಆಟಗಾರ್ತಿ, ಅಂದರೆ ಕಳೆದ ಬಾರಿ ನಮ್ಮ RCB ತಂಡ ಚಾಂಪಿಯನ್ ಆಗುವಲ್ಲಿ ಈ ಒಂದು ಸ್ಟಾರ್ ಆಲ್ರೌಂಡರ್ ಆಟಗಾರ್ತಿ ಪ್ರಮುಖ ಪಾತ್ರ ವಹಿಸಿದರು. ಅಂದರೆ ಬ್ಯಾಕ್ ಟು ಬ್ಯಾಕ್ ಮೂರು ವಿಕೆಟ್ ಪಡೆದು RCB ತಂಡವನ್ನು ಸೋಲೋ ಪಂದ್ಯದಿಂದ ತಪ್ಪಿಸಿ ಚಾಂಪಿಯನ್ ಮಾಡಿದರು. ಹೀಗಾಗಿ sofia molinuex ಹೋಗಿದ್ದು ನಮ್ಗೆ ಕೂಡ ಇಲ್ಲಿ ಬೇಜಾರಾಯಿತು. ಅಂದರೆ ಇವರಿಗೆ ನೀ ಇಂಜುರಿ ಆಗಿದೆ ಅಂತ ಅಪ್ಡೇಟ್ ಬರ್ತಿದೆ. ಇನ್ನು ಆಸ್ಟ್ರೇಲಿಯಾ ಆಲ್ರೌಂಡರ್ ಈ ಒಂದು ಡಬ್ಲ್ಯೂ ಪಿ ಎಲ್ ಟೂರ್ನಮೆಂಟಿಂದಲೇ ಹೊರಹೋಗಿದ್ದಾರೆ. ಬಟ್ ಇವರ ಒಂದು ಜಾಗಕ್ಕೆ ಇದೀಗ ಹೊಸ ರಿಪ್ಲೇಸ್ಮೆಂಟ್ ಕೂಡ ಆಗಿದೆ. ಅಂದರೆ ಇಂಗ್ಲೆಂಡ್ ಆಲ್ರೌಂಡರ್ Charlie Dean ಅವರನ್ನು ತಂಡಕ್ಕೆ ರಿಪ್ಲೇಸ್ಮೆಂಟ್ ಆಗಿ ಅನೌನ್ಸ್ಮೆಂಟ್ RCB ಮಾಡಿದೆ. ಬಟ್ ಇವರು ಯಾರಪ್ಪ ಅಂದರೆ ಇಂಗ್ಲೆಂಡ್ನ ಸ್ಟಾರ್ ಆಲ್ರೌಂಡರ್ ಅಂತ ಹೇಳ್ಬೋದು. ಬಟ್ ಇವರು ಬಾಲಿಂಗ್ ಅಷ್ಟೊಂದು ಚೆನ್ನಾಗಿ ಮಾಡ್ತಾರೆ, ಬಟ್ ಬ್ಯಾಟಿಂಗ್ ಸ್ವಲ್ಪ ಹೇಳ್ಕೊಳ್ಳುವಷ್ಟು ಮಾಡ್ತಾರೆ ಅಂತ ಹೇಳ್ಬೋದು. ಇವರ ಒಂದು ಸ್ಟಾರ್ಟ್ ನೋಡೋದಾದರೆ ಟಿ ಟ್ವೆಂಟಿಯಲ್ಲಿ ಮೂವತ್ತಾರು ಮ್ಯಾಚ್ ಆಡಿ ಇವರು ನಲವತ್ತಾರು ವಿಕೆಟ್ ಪಡೆದಿದ್ದಾರೆ. ಅಂದರೆ ಹತ್ತೊಂಬತ್ತಕ್ಕೆ ನಾಲ್ಕು ವಿಕೆಟ್ ಪಡೆದಿದ್ದು ಇವ್ರದ್ದು ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಬಟ್ ಇವರೊಂಥರ ಬೆಂಕಿ ಬೌಲಿಂಗ್ ಮಾಡ್ತಾರೆ. ಇನ್ನು ಅದೇ ಥರ ಇವರು ಬ್ಯಾಟಿಂಗ್ನಲ್ಲಿ ಏನಪ್ಪ ಅಂದರೆ ಮೂವತ್ತಾರು ಪಂದ್ಯ ಆಡಿ ಇವರು ನೂರ ಮೂವತ್ತೈದು ರನ್ಗಳು ರನ್ ಕೂಡ ಗಳಿಸಿಕೊಂಡಿದ್ದಾರೆ. ಅಂದರೆ ಹೈಯೆಸ್ಟ್ ಸ್ಕೋರ್ ತರ್ಟಿ ಫೋರ್ ಆಗಿದೆ. ಇನ್ನು ಎವರೇಜ್ ನೋಡೋದಾದರೆ ಸಿಕ್ಸ್ಟೀನ್ ಪಾಯಿಂಟ್ ಏಯ್ಟಿ ಸೆವೆನ್ ಅಂತ ಹೇಳ್ಬೋದು. ಬಟ್ ಇವರ ಒಂದು ಬ್ಯಾಟಿಂಗ್ನಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತ ಹೇಳ್ಬೋದು. ಬಟ್ ಬಾಲಿಂಗ್ನಲ್ಲಿ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಒಂಥರ sofia molinuex ಅವರಿಗೆ ಇವರು ಬಾಲಿಂಗ್ನಲ್ಲಿ ಚೆನ್ನಾಗಿ ಮಾಡ್ತಾರೆ. The right arm spin bowler ಅಂತ ಹೇಳ್ಬೋದು. ಬಟ್ sofia molinuex ಅವರು ಲೆಫ್ಟ್ ಆರ್ಮ್ ಇದ್ದರು. ಹೀಗಾಗಿ ಇವರ ಜಾಗಕ್ಕೆ ಇಂಗ್ಲೆಂಡ್ ಆಟಗಾರ್ತಿ ಡಿಯಾನ್ ಬಂದಿದ್ದು ಖುಷಿಯಾಯಿತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದರ ಒಂದು ರಿಪ್ಲೇಸ್ಮೆಂಟ್ ಬಗ್ಗೆ ನಿಮ್ಮ ಏನಾದರೂ ಅಭಿಪ್ರಾಯ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.